ನಮ್ಮ ಊರಲ್ಲಿ ಅಡಿಕೆ ಸಿಗ್ತದೆ, ಅಡಿಕೆ ಸೋಗೆ ಸಿಗ್ತದೆ, ತೆಂಗಿನ ಗರಿ ಸಿಗ್ತದೆ, ನಾವು ಹಿಡಿಸುಡಿ ಮಾಡ್ತೇವೆ.
ಹ್ಮ್. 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 ಹೌದು.
ಅವರಲ್ಲಿ ಹುಲ್ಲು ಸಿಗ್ತದೆ, ಅವರು ಹುಲ್ಲಿನಿಂದ ಹಿಡಿಸುಡಿ ಮಾಡ್ತಾರೆ.
ಹಾ. ಅಲ್ಲ.
ಆಯುರ್ವೇದ ಔಷಧದಲ್ಲಿ ತ್ರಿಕಟು ಅಂತ ಹೇಳ್ತೇವೆ.
ಹಾ. ತ್ರಿಕಾಟು.
ತ್ರಿಕಟು ಅಂದ್ರೆ ಮೂರು ತರದ ಖಾರದ ವಸ್ತುಗಳು.
ಹ್ಮ್. ಹಾ.
ಅದರಲ್ಲಿ ಹಿಪ್ಪಲಿ, ಶುಂಠಿ, ಮೆಣಸು ಕಟ್ ಮಾಡಿ ಸ್ವಲ್ಪ ಒಣಗಿಸುದು.
ಹ್ಮ್. ಹ್ಮ್. ಹಾ. ಹಾ.
ಎರಡು ಮೂರು ದಿವಸ ಒಣಗಿಸಿ ಮತ್ತೆ ಈ ತರ ಸುತ್ತಿಕೊಂಡು ಹೋಗ್ಬೇಕು.
ಹಾ.
ದಾರವನ್ನು ತೆಕ್ಕೊಂಡು ಸುತ್ತಿಕೊಂಡು ಹೋಗುದು.
ಹ್ಮ್.
ಮತ್ತೆ ಮೇಲೆ ನಾನೊಂದು ಗಮ್ ಟೇಪ್ ಹಾಕಿ ಹೀಗೆ ಮಾಡಿದೆ ಅದನ್ನು.
ಹಾ.
ಜೀರ್ಣ ಮತ್ತು ಮಾಡುವಂತಹ ಒಳ್ಳೆ ಒಂದು ವಸ್ತು ಅದು.
ಹಾ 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 ಹಾ.
ನಮ್ಮ ಆಯುರ್ವೇದದಲ್ಲಿ ಕೂಡ ಒಂದು ರಸಾಯನ ಅಂತ ಹೇಳ್ತಾರೆ.
ಹಾ.
ರಸಾಯನದ ಶರೀರದ ಎಲ್ಲಾ ಧಾತುಗಳನ್ನು ವರ್ಧಿಸುವಂಥದ್ದು, ಅಲರ್ಟ್ ಮಾಡುವಂಥದ್ದು.
ಹ್ಮ್. ಅಲರ್ಟ್ ಮಾಡುವಂಥದ್ದು.
ಇದು ಒಂದು type of tonic.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಪುತ್ತೂರು ಗ್ರಾಮಾಂತರ ತಾಲೂಕಿನ ಈಶ್ವರ ಮಂಗಲದಲ್ಲಿದ್ದೇನೆ. ಒಬ್ರು ಡಾಕ್ಟರ್ ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ, ಡಾಕ್ಟರ್ ಶ್ರೀಕುಮಾರ್ ಅಂತೇಳಿ. ಅವರು ನಮಗೆ ನಮ್ಮ ಬೆಳ್ತಂಗಡಿ ತಾಲೂಕಿಗೆ ಭಾರಿ ಹತ್ರ. ಯಾಕೆಂತ ಹೇಳಿದ್ರೆ ನಮ್ಮ ಪ್ರಸನ್ನ ಎಜುಕೇಶನ್ ಸೊಸೈಟಿಯಲ್ಲಿ ತುಂಬಾ ವರ್ಷ ಪ್ರೊಫೆಸರ್ ಆಗಿದ್ರು. ಆ, ತುಂಬಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತಿದ್ರು. ಈಗ ಅವರ ಮನೆಯಲ್ಲಿ ಒಂದು ಅದ್ಭುತವಾಗಿರುವಂತಹ ನ್ಯಾಚುರಲ್ ಫಾರ್ಮಿಂಗ್ ನ ತೋಟ ಮಾಡ್ತಾ ಇದ್ದಾರೆ. ಹಾಗೆ ನಾನು ಇವತ್ತು ತೋರಿಸುವಂತದ್ದು ಎರಡು ಸಬ್ಜೆಕ್ಟ್ ಮಾತ್ರ. ಮುಂದಕ್ಕೆ ಡೀಟೇಲ್ ಆಗಿರುವಂತಹ ಸಂಗತಿಗಳನ್ನು ಬೇರೆ ಸಂದರ್ಭದಲ್ಲಿ ತೋರಿಸ್ತೇನೆ. ಇವತ್ತು ನಾನು ತೋರಿಸುವಂತದ್ದು ಆ, ಕಾಳುಮೆಣಸಿನ ರೀತಿಯಲ್ಲಿ ಆ, ಕಾಳುಮೆಣಸು ಸಂಶೋಧನಾ ಕೇಂದ್ರ ಕೇರಳದ ಒಂದು ಸಂಸ್ಥೆ, ಅವರು ಒಂದು ಅಭಿವೃದ್ಧಿಪಡಿಸಿದಂತ ಒಂದು ವಿಶೇಷವಾಗಿರುವಂತ ತಳಿ ಕಾಳುಮೆಣಸಿನ ರೀತಿಯಲ್ಲಿ ಆ, ಬಳ್ಳಿ ಹಿಪ್ಪಲಿ ಅಂತ ಹೇಳ್ತೇವೆ ನಾವು. ನಾವು ಆ, ಗಿಡ ಹಿಪ್ಪಲಿಗಳನ್ನು ನೋಡಿದ್ದೇವೆ ನಾವು, ಬಳ್ಳಿ ಹಿಪ್ಪಲಿ ಅಂತೇಳಿ. ಆ ಬಳ್ಳಿ ಹಿಪ್ಪಲಿಯ ಒಂದು ಮಾಹಿತಿಯನ್ನು ಕೊಡ್ತೇನೆ. ಅದರ ಜೊತೆಗೆ ನಾವು ಮನೆಯಲ್ಲಿ ಪ್ಲಾಸ್ಟಿಕ್ ಇಡಿಸುಡಿಗಳನ್ನು ನೋಡ್ತೇವೆ. ಅಂದ್ರೆ ಪ್ಲಾಸ್ಟಿಕ್ ಕೈ ಇರುವಂತದ್ದು ಇಡಿಸುಡಿಗಳು. ಆ ಇಡಿಸುಡಿಗಳು ಹೊರ ರಾಜ್ಯದಿಂದ ಬರ್ತದೆ. ಆದ್ರೆ ಇವರ ಮನೆಯಲ್ಲಿ ಅದರದ್ದು ಕೂಡ ಗಿಡ ಇದೆ. ಅದರಲ್ಲಿ ಇಡಿಸುಡಿಯನ್ನು ಇವರು ಮನೆಯಲ್ಲಿ ತಯಾರು ಮಾಡುವಂತದ್ದು ಹೇಗೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತಾರೆ. ನಮ್ಮ ಜೊತೆ ಡಾಕ್ಟರ್ ಶ್ರೀಕುಮಾರ್ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇನೆ.
ಹಾ, ಈಗ ವಿಶ್ರಾಂತ ಜೀವನ ನಿಮ್ದು ಅಲ್ಲ?
ಹಾ, ಸ್ವಲ್ಪ ಅಕಾಡೆಮಿಕ್ ವಿಶ್ರಾಂತ ರೀತಿಯಾದ ಪ್ರಾಕ್ಟೀಸ್ ಆಗ್ತಾ ಉಂಟು.
ಹಾ. ಅಲ್ಲ, ನಿಮ್ದು ಕ್ಲಿನಿಕ್ ಇದೆ ಅಲ್ಲ?
ಹೌದು, ಫ್ಯಾಮಿಲಿ ಬಿಸಿ ಇದ್ದೇನೆ ನಾನು.
ಹಾ, ಏನು ಕ್ಲಿನಿಕ್ ಹೆಸರು?
Ashwini clinic, Ishwaramangala.
Ashwini clinic, Ishwaramangala. Okay sir, ಈಗ ಇದೊಂದು ವಿಶೇಷ ತಳಿ ನನಗೆ ತೋರಿಸಿದ್ರಿ.
ಹೌದು,
ಇದನ್ನು ನಾನು ನೋಡಿದ್ದೇನೆ, ಅದರ ಡೀಟೇಲ್ ಆಗಿ ಇದ್ರ ಬಗ್ಗೆ ನಮ್ಮ ಮಾಹಿತಿ ಗೊತ್ತಿಲ್ಲ.
ಇದು ಹಿಪ್ಪಲಿ.
ಹಾ.
ಹಿಪ್ಪಲಿಯಲ್ಲಿ ಎರಡು ಜಾತಿ ಇದೆ.
ಹಾ.
ಒಂದು ಪೈಪರ್ ಲಾಂಗಮ್, ಒಂದು ಪೈಪರ್ ಚಾಬಾ.
ಹಾ. ಹಾ.
ಇದು ಪೈಪರ್ ಚಾಬಾ.
ಹಾ.
ಚಾಬಾ ಅಂದರೆ ಬಳ್ಳಿ ಹಿಪ್ಪಲಿ ಅಥವಾ ದೊಡ್ಡ ಹಿಪ್ಪಲಿ ಅಂತ ಹೇಳ್ತೇವೆ ನಾವು.
ಹಾ.
ಗಜ ಹಿಪ್ಪಲಿ ಅಂತಲೂ ಹೆಸರು ಇದೆ ಸಂಸ್ಕೃತದಲ್ಲಿ.
ಹಾ.
ಇದು ಇದಕ್ಕೆ ಒಂದು ಆಶ್ರಯ ಬೇಕು, ಸಪೋರ್ಟ್ ಪ್ಲಾಂಟ್ ಬೇಕಾಗ್ತದೆ.
ಹಾ. ಹಾ.
ನಾವು ಕಾಳು ಮೆಣಸಿಗೆ ಸಪೋರ್ಟ್ ಮೆಣಸಾಗಿ ಅಡಿಕೆಯನ್ನು ಉಪಯೋಗ ಮಾಡ್ತೇವೆ.
ಹೌದು.
ಅದೇ ತರ ಇದಕ್ಕೆ ಕೂಡ ಅಡಿಕೆಯನ್ನು ಉಪಯೋಗ ಮಾಡ್ಬೋದು.
ಹಾ.
ನಾನು ಇದನ್ನು ಪ್ರಥಮವಾಗಿ ಕಂಡದ್ದು I I S R Kozhikode.
ಹಾ.
ಕೋಳಿಕೋಡಿನ ಹತ್ತಿರ ಹೋಗಿ ಪೆರುವಣ್ಣಾಮೈ ಅಂತ ಇದೆ ಅವರ ಫಾರ್ಮ್.
ಹಾ. ಹಾ.
ಆ ಫಾರ್ಮಿನಲ್ಲಿ ನಾನು ನೋಡಿ ಅದರಿಂದ ಇನ್ಸ್ಪಿರೇಷನ್ ಆಗಿ ತಂದು ಇಲ್ಲಿ ಮಾಡಿದಂಥ ಗಿಡ ಇದು. ಆಯುರ್ವೇದ ಔಷಧದಲ್ಲಿ ತ್ರಿಕಟು ಅಂತ ಹೇಳ್ತೇವೆ.
ಹಾ. ತ್ರಿಕಾಟು.
ತ್ರಿಕಟು ಅಂದ್ರೆ ಮೂರು ತರದ ಖಾರದ ವಸ್ತುಗಳು.
ಹ್ಮ್. ಹಾ.
ಅದರಲ್ಲಿ ಹಿಪ್ಪಲಿ, ಶುಂಠಿ, ಮೆಣಸು.
ಹ್ಮ್. ಹ್ಮ್.
ಅಡಿಕೆ ಪತ್ತಿಗೆಲ್ಲ ನನ್ನ ಲೇಖನ ಬಂದಿತ್ತು.
ಹಾ.
ಅದರ ನಂತರ ಇದು ಈ ಹಿಪ್ಪಲಿ ಅದರ ನಂತರ ನನಗೆ ಸಿಕ್ಕಿದ್ದು.
ಈಗ ಇದಕ್ಕೆ ಎಷ್ಟು ವರ್ಷ ಆಯ್ತು ಈಗ ಇದಕ್ಕೆ?
ಇದು ಮೂರು ವರ್ಷದ ಬಳ್ಳಿ.
ಮೂರು ವರ್ಷ ಇಷ್ಟು ಮೇಲೆ ಹೋಗಿದೆ.
ಹೌದು,
ಇದರಲ್ಲಿ ಎಷ್ಟು ಸಮಯ ಇದೆ ಇದು ಆಗ್ಬೇಕಾದ್ರೆ? ಇದು ಹಣ್ಣಾಗ್ಬೇಕು.
ಒಂದು ವರ್ಷದಲ್ಲಿ ಆಗಲಿ ಶುರುವಾಗಿದೆ.
ಹಾ, ಇದೀಗ ಸಣ್ಣ ಕಾಯಿ ಇದೆ ಅಲ್ಲ?
ಹೌದು, ಶುರುವಿನ ವರ್ಷದಲ್ಲಿ ಒಂದು ಐವತ್ತು ಗ್ರಾಮ್ ಆಗಿದೆ ಅಷ್ಟೇ ನನಗೆ.
ಹಾ. ಹಾ.
ಎರಡನೇ ವರ್ಷ ಒಂದು ಮುನ್ನೂರರಿಂದ ನಾನ್ನೂರು ಗ್ರಾಮ್ ಆಗಿದೆ.
ಹ್ಮ್.
ಈಗ ಮೂರನೇ ವರ್ಷದಲ್ಲಿ ಸುರುವಿನ ಬೆಳೆ ಎರಡು ಬೆಳೆ ಬರ್ತದೆ ವರ್ಷಕ್ಕೆ.
ಹಾ. ಓ, ಎರಡು ಬೆಳೆ.
ಕಾಳು ಮೆಣಸಿನಲ್ಲಿ ಒಂದು ಬೆಳೆ ಬರುವುದು, ಇದರಲ್ಲಿ ಎರಡು ಬೆಳೆ.
ಹೌದು.
ಇದು ಸಣ್ಣ ಮಿಡಿ, ಈಗ ಹಣ್ಣದೆಲ್ಲ ಕೊಯ್ದು ಮುಗೀತು ನಮ್ಮಲ್ಲಿ. I I S R Indian Institute of Spice Research Kozhikode, ಅಲ್ಲಿ ಸಂಬಾರ ಬೆಳೆಗಳು ಬೇರೆ ಬೇರೆ ಇದೆ.
ಹಾ. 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 ಹಾ.
ಅರಶಿನದಲ್ಲಿ ತುಂಬ ವೆರೈಟಿ ಇದೆ, ಇದರಲ್ಲಿ ಸುಮಾರು ಬೇರೆ, ಇದರಲ್ಲಿ ಎರಡು ವೆರೈಟಿ ಇದೆ.
ಹ್ಮ್. ಹ್ಮ್.
ಮತ್ತೆ ಬೇರೆ ಬೇರೆ ಶುಂಠಿ, ಮತ್ತೆ ಬೇರೆ ಬೇರೆ ಸ್ಪೈಸಿನ ಐಟಮ್ ಅವ್ರು ನೆಟ್ಟು ಬೆಳೀತಾರೆ, ಮತ್ತೆ ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಹ್ಮ್. ಹಾ. ಅವರು ಈ ಗಿಡವನ್ನು ಲಾಂಚ್ ಮಾಡಿರೋದು.
ಹೌದೌದು,
ನೀವು ಅದನ್ನು ಡೂಪ್ಲಿಕೇಟ್ ಮಾಡಿದ್ರೆ, ಹೆಚ್ಚು ಮಾಡಿದ್ರೆ ಗಿಡಗಳನ್ನು?
ನಾನು ಸ್ವಲ್ಪ ಮಾಡಿದ್ದೇನೆ, ಸ್ವಲ್ಪ ನಮ್ಮ ಮಿತ್ರರಿಗೆಲ್ಲ ಕೊಟ್ಟಿದ್ದೇನೆ.
ಹಾ. ಕೆಜಿಗೆ ಎಷ್ಟಿದೆ ಇವತ್ತು ರೇಟ್ ಇದಕ್ಕೆ?
ಈಗ ಒಂದು ಸಾವಿರ ರೂಪಾಯಿ ಇದೆ ಒಂದು ಕೆ ಜಿಗೆ.
ಸರಿ, ಒಂದು ಸಾವಿರ ಅಂದ್ರೆ ನಿಮ್ಗೆ ಒಂದು ಗಿಡದಲ್ಲಿ ಈ ಬಾರಿ ಎಷ್ಟಾಗ್ಬೋದು ನಿಮ್ಮ ಲೆಕ್ಕದಲ್ಲಿ?
ಈ ಬಾರಿ ನನಗೆ ಒಂದು ಅರ್ಧ ಕೆ ಜಿ ಆಗಬಹುದು,
ಅರ್ಧ ಕೆಜಿ ಅಂದ್ರೆ ಒಂದು ಐನೂರು ರೂಪಾಯಿ.
ಐನೂರು ರೂಪಾಯಿ ಬರ್ಬೋದು.
ಇದನ್ನು ಎಲ್ಲಿ ಮಾರಾಟ ಮಾಡೋದು?
ಮಾರಾಟ ಮಾಡೋದು ಆಯುರ್ವೇದ ಔಷಧ ಮಾಡುವಂಥ ಕಂಪನಿಗಳು ತಗೊಳ್ತವೆ.
ಹಾ.
ಮತ್ತೆ ವಿಶೇಷ ಫನ್ ಅಂದರೆ, ಇತ್ತೀಚೆಗೆ ನಮ್ಮ ಒಂದು ಊರಿನಲ್ಲಿ ನಾನೊಂದು ಕಡೆಯಲ್ಲಿ ಹೋಗ್ತಾ ಇರುವಾಗ ಹಿಪ್ಪಲಿಯನ್ನು ಈ ಆಮ್ಲ ಅಂದರೆ ನಿಂಬೆ ಹುಳಿಯ ಭಾವನೆ ಕೊಟ್ಟು ಅದನ್ನು ಭಾವನೆ ಮಾಡಿದಂಥ ಹಿಪ್ಪಲಿ ಅಂತ ಸಣ್ಣ ಸಣ್ಣ ತುಂಡು ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ.
ಹಾ. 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 ಹಾ.
ಅದಕ್ಕೆ ಒಳ್ಳೆ ರೇಟ್ ಇದೆ, ವ್ಯಾಲ್ಯೂ ಅಡಿಷನ್ ಮಾಡಿ, ಮತ್ತೆ ಭಾರಿ ಒಳ್ಳೆ ಡೈಜೆಸ್ಟಿವ್ ಕಾರ್ಮಿನೇಟಿವ್ ಅಂದ್ರೆ ಜೀರ್ಣ ಮತ್ತು ಮಾಡುವಂತಹ ಒಳ್ಳೆ ಒಂದು ವಸ್ತು ಅದು.
ಹಾ. ಹಾ. ಹಾ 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 ಹಾ.
ನಮ್ಮ ಆಯುರ್ವೇದದಲ್ಲಿ ಕೂಡ ಒಂದು ರಸಾಯನ ಅಂತ ಹೇಳ್ತಾರೆ.
ಹಾ.
ರಸಾಯನದ ಶರೀರದ ಎಲ್ಲಾ ಧಾತುಗಳನ್ನು ವರ್ಧಿಸುವಂಥದ್ದು, ಅಲರ್ಟ್ ಮಾಡುವಂಥದ್ದು.
ಹ್ಮ್. ಅಲರ್ಟ್ ಮಾಡುವಂಥದ್ದು.
ಇದು ಒಂದು ಟೈಪ್ ಆಫ್ ಟಾನಿಕ್.
ಹಾ. ಇದೀಗ ನೀವೀಗ ತಂದು ಇಲ್ಲಿ ಮಾಡಿದಿರಿ.
ಹಾ,
ಇದು ಇನ್ನು ಮುಂದಕ್ಕೆ ಎಲ್ಲ ರೈತರ ತೋಟಗಳಿಗೆ ಬರ್ಬೋದಾ?
ಬರ್ಬೋದು.
ಹಾ.
ಇಂಥ ಗೆಲ್ಲುಂಟು ನೋಡಿ ಸರ್, ಈ ಗೆಲ್ಲುಗಳನ್ನು ತೆಗೆದು ಬೆಳೆಸಬಹುದು.
ಹಾ. ಹಾ, ಇದನ್ನ ನೆಟ್ಟರೆ ಆಯ್ತು.
ಇದು ವೆಜಿಟೇಟಿವ್ ಪ್ರೊಪಗೇಷನ್, ಬೀಜದಿಂದ ಆಗುವಂಥದ್ದಲ್ಲ, ಗೆಲ್ಲುಗಳಿಂದ
ಹಾ, ಗೆಲ್ಲುಗಳಿಂದ. ಹಾ, ನೀವಿದು ಗಿಡಗಳನ್ನ ಮಾಡಿದಿರಾ?
ಮಾಡಿದ್ದೇನೆ ನಾನು.
ಹಾ, ಯಾರಿಗೆ ಬೇಕಾದ್ರೆ
ಮಾಡಿ ನಮ್ಮ ಮಿತ್ರರಿಗೆಲ್ಲ ಕೊಟ್ಟಿದ್ದೇನೆ ಸುಮಾರು ಮಂದಿಗೆ.
ಅಲ್ಲ, ಬೇಕಾದ್ರೆ ಸಿಗ್ಬೋದು ನಿಮ್ಮ ಹತ್ರ?
ನಮ್ಮಲ್ಲಿ ಈಗ ಸಿಗಲಿಲ್ಲ, ನೆಕ್ಸ್ಟ್ ಮಳೆಗಾಲಕ್ಕಾಗೂ ಹೋಗುವ ನಾವು.
ಹಾ. ನೋಡಿ ಸ್ನೇಹಿತರೆ, ನಮ್ಗೆ ಹಿಡಿಸುಡಿ ಅಂತ ಹೇಳಿದ ತಕ್ಷಣ ನಮ್ಮ ಈ ತೆಂಗಿನ ನಾರಿದ್ದು ಮಾಡುವಂಥದ್ದು ಮಾತ್ರ ಗೊತ್ತಿರುವಂಥದ್ದು. ಆದ್ರೆ ಸಿಟಿಯಿಂದ ಬರುವಂತ ಹಿಡಿಸುಡಿ, ನೀವು ಸಿಟಿಗಳಲ್ಲಿ ಬೇರೆ ಬೇರೆ ಮಾಲ್ಗಳಲ್ಲೆಲ್ಲ ಇದನ್ನು ಮಾರಾಟ ಮಾಡ್ತಾ ಇರ್ತಾರೆ. ಆ ಹಿಡಿಸುಡಿ ಬರುವಂಥದ್ದು ನಾರ್ತ್ ಈಸ್ಟ್ ಇಂದ, ಪೂರ್ವ ಭಾರತದ ಅಥವಾ ಈಶಾನ್ಯ ಭಾರತದ ಕಡೆಯಿಂದ ಅದನ್ನು ಸರ್ ತಂದು ನೆಟ್ಟು ಇವರ ಮನೆಯಲ್ಲೇ ಹಿಡಿಸುಡಿಯನ್ನು ರೆಡಿ ಮಾಡ್ತಿದ್ದಾರೆ. ಇದು ಮುಂದೆ ಒಂದು ಸ್ವಉದ್ಯೋಗಕ್ಕೆ ದಾರಿಯೂ ಕೂಡ ಆಗ್ಬೋದು ಜನರಿಗೆ, ಎಲ್ಲೆಲ್ಲಿನೂ ತಂದು ಮಾಡಬೇಕಾಗಿಲ್ಲ. ಸರ್, ಇದು ಇದಕ್ಕೆ ಏನ್ ಹೆಸರು ಈ ಗಿಡಕ್ಕೆ, ಹೇಗೆ?
ಹೀಗೆ ಟೈಗರ್ ಗ್ರಾಸ್ ಅಂತ ಹೇಳ್ತಾರೆ, ಅಥವಾ ಬ್ರೂಮ್ ಗ್ರಾಸ್ ಅಂತ.
ಹಾ. ಹಾ.
ಬ್ರೂಮ್ ಅಂದ್ರೆ ಹಿಡಿಸುಡಿಗೆ ಆಗುವ ಗ್ರಾಸ್, ಟೈಗರ್ ಗ್ರಾಸ್ ಅಂತ ಎರಡು ಹೆಸರು ಉಂಟು.
ಹೌದು. ಹಾ.
ಇದಕ್ಕೆ ಇದನ್ನ ದನಗಳೆಲ್ಲ ತಿನ್ನುತ್ತಾ?
ದನಗಳು ತಿಂತೇವೆ, ಬಹಳ ಉತ್ತಮ ದನಗಳ ಮೇವು ಮೇವು.
ಹಾ ಹಾ
ಇದನ್ನು ಸೈಲೇಜ್ ಮಾಡಿ ಕೂಡ ಮಾರಾಟ ಮಾಡ್ಬೋದು.
ಅಲ್ಲ, ಜೋಳದ ಟೈಪಲ್ಲಿ.
ಸೈಲೇಜ್ ಅಂದ್ರೆ ನಿಮಗೆ ಗೊತ್ತಾಗ್ಬೋದು, ಅದೇ ಅದೇ ತರ ಏನು ಮಾಡ್ಬೋದು, ಇದರ ಹುಲ್ಲನ್ನು ಕಟಾವು ಮಾಡಿ ಉಳಿದ ಭಾಗವನ್ನು ದನಗಳಿಗೆ ಹುಲ್ಲಾಗಿ ಯೂಸ್ ಮಾಡ್ಬೋದು.
ಹಾ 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 ಕರೆಕ್ಟ್.
ಹಾಗೆ ಮಲ್ಟಿಪಲ್ ಯೂಸಸ್ ಇರುವಂಥ ಪ್ಲಾಂಟ್
ಈಗ ಇದಕ್ಕೆ ಎಷ್ಟು ಟೈಮ್ ಬೇಕಾಗ್ತದೆ ಒಣಗಲಿಕ್ಕೆ? ಇದು
ಇದು. ಒಣಗಲಿಕ್ಕೆ ಈ ಹೂ ಬಿಟ್ಟು ಒಂದು ನಾಲ್ಕು ತಿಂಗಳು ಬೇಕು.
ನಾಲ್ಕು ತಿಂಗಳು.
ಹಾ,
ಹಾ, ಅದಾದ್ಮೇಲೆ ಒಣಗಿದಾಗ ಇದೇ ರೀತಿ ಆಗ್ತದೆ.
ಇದೇ ಆಗ್ತದೆ. ಮತ್ತೆ ಅದನ್ನು ಒಣಗಿದ ಬಿಸಿಲಿನಲ್ಲಿ ಒಂದೆರಡು ದಿವಸ ಒಣಗಿಸಬೇಕು, ಅದರ ದಂಡನ್ನು ಪ್ರತ್ಯೇಕ ಮಾಡಬೇಕು.
ಹಾ ಹಾ
ಇದು ಎರಡು ವರ್ಷ ಹಿಂದೆ ಉಂಟು, ಕಳೆದ ವರ್ಷ ನಮಗೆ ಮಾಡ್ಲಿಕ್ಕೆ ಆಗಲಿಲ್ಲ, ಆಚೆ ವರ್ಷದ್ದು ಇದು.
ಹಾ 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 ಅಲ್ವಾ?
ಹಾಗೆ ಸ್ವಲ್ಪ ಹಳತಾದ್ದು ಗೊತ್ತಾಗ್ತದೆ ಈಗ.
ಎಷ್ಟು ಹಿಡಿಸುಡಿ ನಿಮಗೆ ಮಾಡ್ಲಿಕ್ಕೆ ಆಗ್ತದೆ ವರ್ಷ?
ನಾವು ಬಿಫೋರ್ ಲಾಸ್ಟ್ ಇಯರ್ ನಾವು ನಾಲ್ಕು ಹಿಡಿಸುಡಿ ಮಾಡಿದ್ದೇವೆ, ಎರಡು ಉಪಯೋಗ ಮಾಡಿದ್ದೇವೆ, ಎರಡು ಹಾಗೆ ಅಟ್ಟದಲ್ಲಿ ಇಟ್ಟಿದ್ದೇವೆ.
ಹಾ
ಅಟ್ಟದಲ್ಲಿ ಇಟ್ಟದ್ದು ಸ್ವಲ್ಪ ಅದು ಈಗ ತುಂಬ ಆಯ್ತು, ಎರಡು ವರ್ಷ ಆಗುವಾಗ.
ಹಾ ಅಲ್ಲ, ಈಗ ಇದಕ್ಕೆ ನೀರೇನಾದ್ರು ಬೇಕಾ, ಗೊಬ್ಬರ ಬೇಕಾ?
ಗೊಬ್ಬರ ನೀರು ಏನೂ ಹಾಕಲಿಲ್ಲ, ತೋಟಕ್ಕೆ ಹಾಕುವ ನೀರೇನು ಸ್ವಲ್ಪ ಸ್ವಲ್ಪ ಸಿಗ್ತದೆ ಅಷ್ಟೇ.
ಹಾ ಹಾ ಅಂದ್ರೆ ಇದೊಂದು ತೋಡಿನ ಬದಿಯಲ್ಲಿ ಒಂದು, ಎಲ್ಲಿ ಅದೇ ವೇಸ್ಟ್ ಲ್ಯಾಂಡ್ ತೋಡಿನ ಬದಿಯಲ್ಲಿ ಇಲ್ಲಿ ಇರುತ್ತಲ್ಲ.
ವೇಸ್ಟ್ ಲ್ಯಾಂಡ್ನಲ್ಲಿ ಬೆಳೆಸ್ಬೋದು, ವೇಸ್ಟ್ ಲ್ಯಾಂಡ್ನಲ್ಲಿ. ಹೌದು. ಇದನ್ನೆಲ್ಲ ಇದನ್ನೇ ಕಲ್ಟಿವೇಶನ್ ಮಾಡ್ತಿದ್ದೆ.
ಹ್ಮ್ ಹಾ ಹಾ
ಎಂಟು ಎಂಟು ಫೀಟಿಗೆ ಒಂದೊಂದು ಬುಡವನ್ನು ಇಟ್ಟುಕೊಂಡು ಹೋಗಿಕೊಳ್ತಾರೆ ಅವರು.
ಎಂಟೆಂಟು ಫೀಟಿಗೆ ಇದನ್ನ ಅಲ್ಲೆಲ್ಲ ಇದನ್ನೇ ಕಲ್ಟಿವೇಟ್ ಮಾಡ್ತಾರಾ?
ಹೌದು, ಇದನ್ನು ಮಾಡುವವರು ಇದ್ದಾರೆ ಕೆಲವರು, ಕೆಲವರು ಇದ್ದಾರೆ, ತುಂಬ ಜನ ಇಲ್ಲ.
ಓಹೋ ಹಾ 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 ಅಂದ್ರೆ ನಾವು ನಮ್ಮ ರೈತರಿಗೆ ಹೇಳಬೇಕು ಅಂತ ಯಾಕೆ ಹೇಳಿದ್ದಂದ್ರೆ, ಇದು ದನಕ್ಕೂ ಇಷ್ಟ ಅಂತ ನೀವು ಹೇಳ್ತಿದ್ರಿ ಅಲ್ವಾ?
ಹಾ, ಅದೇ ನಾನು ನಾನು ಕೊಡುವ ಮತ್ತೆ ಅದಕ್ಕೆ ಬೇಕಾಗಿದೆ.
ಟೂ ಇನ್ ಒನ್ ಉಪಯೋಗ ಆಗುವಂತ ಒಂದು ಹಿಡಿಸುಡಿಯ ಕಥೆ ಅಲ್ಲ.
ಹೌದು, ಇದು ಬೆಳೆದ ಮೇಲೆ ಇದರದನ್ನು ಕೀಳಬೇಕು.
ಹಾ ಹಾ
ತುದಿಯಿಂದ ಈ ಹುಲ್ಲು ಹುಲ್ಲನ್ನು ಕೀಳು, ತುದಿಯ ಹೂವನ್ನು ಕೀಳುವುದು, ಮತ್ತೆ ಕಟ್ ಮಾಡುದು.
ಹಾ ಹಾ
ಕಟ್ ಮಾಡಿ ಸ್ವಲ್ಪ ಒಣಗಿಸುವುದು, ಎರಡು ಮೂರು ದಿವಸ ಒಣಗಿಸಿ ಮತ್ತೆ ಈ ತರ ಸುತ್ತಿಕೊಂಡು ಹೋಗ್ಬೇಕು.
ಹಾ ಹಾ
ದಾರವನ್ನು ತೆಕ್ಕೊಂಡು ಸುತ್ತಿಕೊಂಡು ಹೋಗುವುದು.
ಹ್ಮ್
ಮತ್ತೆ ಮೇಲೆ ನಾನೊಂದು ಗಮ್ ಟೇಪ್ ಹಾಗೆ ಹೀಗೆ ಮಾಡಿದೆ ಅದನ್ನು.
ಹಾ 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 ಅಲ್ಲ,
ನನಗೆ ಚಂದ ಬಂತಿದ್ದು ಮಾತ್ರ. ನಾವು ಎರಡು ಹೇಳಿ ಸುಡಿ ಉಪಯೋಗ ಮಾಡಿದ್ದೇವೆ ಹಿಂದಿನ ವರ್ಷ.
ಹಾ ಹಾ
ಕಳೆದ ವರ್ಷ ನನಗೆ ಮಳೆ ಬೇಗ ಬಂದು ಈ ಹೂ ಬಿಡುವ ಸಮಯಕ್ಕೆ ಮಳೆ ಬಂತು, ಹಾಗೆ ಮತ್ತೆ ತೆಗೆಯಿಲ್ಲ.
ಹಾ
ಮತ್ತೆ ತೆಗೆದೆಲ್ಲ ಕರೆದು ದನಗಳಿಗೆ ಕೊಟ್ಟೆವು.
ಅಲ್ಲ ಸ್ನೇಹಿತರೆ, ನೀವು ಇಲ್ಲಿ ಕಾಣ್ತಿರುವಂತಹ ಗೊನೆಯನ್ನು ನೀವು ಕಾಣಬಹುದು. ಆ, ಇದನ್ನು ಯಾರಾದ್ರೂ ಹೇಳಿದ್ರೆ ನಮಗೆ ಹುಚ್ಚು ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಇದು ಪ್ರಕೃತಿ ನಿಯಮದ ಒಂದು ರೀತಿಯಲ್ಲಿ ಉಲ್ಟಾ ಇರುವಂಥದ್ದು. ಎಲ್ಲ ಬಾಳೆ ಗೊನೆಯಲ್ಲೂ ಕೂಡ ಒಂದು ಕೂಂಬೆ ಹೂವಾದ್ರೆ ಇದರಲ್ಲಿ ಹೂವು ಡೂಪ್ಲಿಕೇಟ್ ಆಗ್ತಾ ಇರ್ತದೆ. ನೋಡಿ, ಸ್ವಲ್ಪ ಝೂಮ್ ಮಾಡ್ತೇನೆ ನೋಡಿ, ಇಲ್ಲಿ ಎರಡು ಹೂವಾಗಿದೆ ಒಂದರಿಂದ, ಇದು ನಾಲ್ಕು, ಆರು, ಈ ರೀತಿ ಹೆಚ್ಚಾಗ್ತಾ ಹೋಗ್ತದೆ. ಇದರ ಬಗ್ಗೆ ಕೂಡ ಡಾಕ್ಟರ್ ಜೊತೆ ಮಾಹಿತಿಯನ್ನು ಪಡೆಯೋಣ. ಸರ್, ಇದರ ಹೆಸರೇನು ಈ ಬಾಳೆದು?
ಇದಕ್ಕೆ ನಾವು ಗೊಂಚಲು ಬಾಳೆ ಅಂತ ಹೇಳ್ತೇವೆ ಸಾಮಾನ್ಯವಾಗಿ.
ಹಾ
ಅಂದ್ರೆ ಗೊಂಚಲು ಇರುವುದು ಹುಳ್ಳಿಗಳು ಮಾತ್ರ, ಮತ್ತೆ ಬಾಳೆಗೊನೆ ಒಂದೇ, ಬಾಳೆಗೊನೆಗಳ ಗೊಂಚಲಿಲ್ಲ.
ಹಾ ಹಾ ಹೌದು ಹಾ ಹೌದು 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 ಕರೆಕ್ಟ್.
ಗೊಂಚಲು ಒಂದು ಒಂದು ಬಂಚೆ ಅಂತ ಹೇಳೋದು ಅದಕ್ಕೆ. ಬಂಚೆ ಅಂದ್ರೆ ಮತ್ತೆ ಬಂಚು ಬರುದು.
ಇದು ಎಲ್ಲಿಂದ ನೀವು ತಂದಿರೋದು?
ಹಾಗೆ ನಾನು ತಂದದ್ದು ರವೀಂದ್ರನಾಥ ಐತಾಳ್ ಇದ್ದಾರಲ್ಲ, ಅವರಲ್ಲಿ ತಂದದ್ದು.
ಹೌದು. ಹಾ
ನಾನು ತುಂಬ ಹುಡುಕ್ತಿದ್ದೆ, ಮತ್ತೆ ಅವರಲ್ಲಿ ಸಿಕ್ಕಿತ್ತು ನನಗೆ ಒಂದು
ಹಾ ಅಲ್ಲ, ಎಷ್ಟಾಗ್ತದೆ ವರ್ಷಕ್ಕೆ?
ವರ್ಷಕ್ಕೆ. ಇಲ್ಲಿ ಇಲ್ಲಿ ಒಂದು ಏಳೆಂಟು ಗೊನೆ ಆಗ್ತದೆ ನೋಡಿ.
ಹ್ಮ್ ಹಾ ಹಾ
ಇಲ್ಲಿ ಆಚೆ ಬಾಳೆಯಲ್ಲೆಲ್ಲ ಗೊನೆ ಬಿಟ್ಟಿದೆ ಈಗ. ಈಗ ಪ್ರಥಮವಾಗಿ ಒಂದಿರ್ತದೆ, ಮತ್ತೆ ಎರಡು, ಮತ್ತೆ ನಾಲ್ಕು, ಆರು, ಎಂಟು, ಹತ್ತು ಗುಂಡಿವರೆಗೆ ಬಂದಿದೆ ನಮಗೆ.
ಹಾ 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 ನಿಮಗೆ ಹತ್ರವರೆಗೆ ಬಂದಿದೆ.
ಹೌದೌದು, ಫೋಟೋ ಇದೆ ನನ್ನಲ್ಲಿ, ನಾನು ಕೊಡುವ ನಿಮಗೆ ಫೋಟೋ.
ಅದರ ಫೋಟೋ ಇದೆ ನಿಮ್ಮ ಹತ್ರ? ಹಾ ಕರೆಕ್ಟ್. ನೋಡೋದು ಸ್ನೇಹಿತರೆ, ಫೋಟೋ ನೀವು ನೋಡ್ತಿರ್ಬೋದು, ಸರ್ ಕೊಟ್ಟಿರುವಂತ ಫೋಟೋ. ಹೂ ಬರ್ಲಿಕ್ಕೆ ನೀವು ಬಿಟ್ರೆ ಆ, ಬೆಳವಣಿಗೆ ಒಂದು ರೇಟ್ ಇದೆಯಾ?
ಹಾಂ, ಹೌದು, ಹೂಗಳು ತುಂಬ ಬಂದರೆ ಕಾಯಿಯ ಬೆಳವಣಿಗೆ ಕಡಿಮೆ ಆಗ್ತದೆ.
ಹೌದು. ಹಾ.
ಹೂವನ್ನು ಕಡಿದ್ರೆ ಅದು ಕಾಯಿ ಚೆನ್ನಾಗಿ ಆಗ್ತದೆ.
ಹ್ಮ್. ಕರೆಕ್ಟ್ ಕರೆಕ್ಟ್.
ಸಾಧಾರಣ ಈ ಬಾಳೆಯನ್ನು ನಾವು ಗಾಳಿ ಬಾಳೆ ಅಂತ ನಮ್ಮ ಊರಲ್ಲಿ ಹೇಳ್ತೇವೆ, ನಮ್ಮ ತೋಟದಲ್ಲಿ ಉಂಟು ಬೇರೆ.
ಹೌದು ಹೌದು.
ಆ ಗಾಳಿ ಬಾಳೆಗೆ ಹೋಲ್ತದೆ ಇದು.
ಹಾ.
ರುಚಿ ಒಳ್ಳೆ ಚೆನ್ನಾಗಿದೆ.
ಹಾ.
ಹೂವನ್ನೇ ಆಗಲಿ ಬಿಡ್ತದೆ, ಹೂಗಳೇ ಜಾಸ್ತಿ ಆಗ್ತದೆ.
ಅಲ್ಲ.
ನಮ್ಮ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಏಕದೇಶ ವೃದ್ಧಿ ಅನ್ಯ ದೇಶ ಕ್ಷಯ ಅಂತ.
ಹಾ. ಹಾ.
ಒಂದು ಕಡೆಯಲ್ಲಿ ವೃದ್ಧಿ ಆಗುವ ಇನ್ನೊಂದು ಕಡೆಯಲ್ಲಿ ಕ್ಷಯ ಆಗಲೇಬೇಕು.
ಹೌದು.
ಹೂವು ಜಾಗಗಳು ಜಾಸ್ತಿ ಬರುವ ಕಾಯಿ ಸಪುರ ಆಗ್ತದೆ.
ಕರೆಕ್ಟ್.
ಹೂವನ್ನು ಕಟ್ಟು ಮಾಡಿದ್ರೆ ಕಾಯಿ ತೋರಾಗ್ತದೆ. ಇದು ಬಹಳ ಸಿಂಪಲ್ ವಿಚಾರ.
ಹಾ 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 ಹಾ. ಅಲ್ಲ, ಒಂದು ನೋಡ್ಲಿಕ್ಕೆ ವಿಶೇಷ ಇದು.
ಹೌದೌದು ಹೌದು, ಆಕರ್ಷಣೆ.
ಯಾವ್ದಾದ್ರು ಒಂದು ಕೃಷಿ ಮೇಳದಲ್ಲಿ ಎಲ್ಲ ಇಟ್ಟರೆ ಜನರಿಗೆ ತುಂಬಾ ಆಕರ್ಷಣೆ ಆಗ್ಬೋದಲ್ಲ. ನೋಡಿ ಸ್ನೇಹಿತರೆ, ಟೈಗರ್ ಗ್ರಾಸ್ ಬಗ್ಗೆ ನೀವು ನೋಡಿದ್ರಿ. ಆದ್ರೆ ನಮ್ಮ ಗುಡ್ಡೆಯಲ್ಲಿರುವ ಮುಲಿ ಹುಲ್ಲನ್ನು ಉಪಯೋಗಿಸಿ ಏ, ಒಂದು ಸೂಪರ್ ಆಗಿರುವಂತ ಪೊರಕೆ ಮಾಡ್ಬೋದು ಅಂತೇಳಿ ಅವರು ತೋರಿಸಿದ್ದಾರೆ. ಹೇಳಿ ಸರ್.
ಇವರು ನಮ್ಮಲ್ಲಿ ಕೆಲಸ ಮಾಡ್ತಿರುವವರು, ಜಾರ್ಖಂಡ್ನಿಂದ ಬಂದು ಇಲ್ಲಿ ಒಂದು ಮೂರು ತಿಂಗಳಾಯ್ತು.
ಹಾ. ಹಾ.
ಇವಳ ಹೆಸರು ನಂದಿನಿ ಅಂತ, ನಂದಿನಿ ಕುಮಾರಿ.
ಹಾ. ಹಾ.
ಅವಳು ಹೀಗೆ ಕೂಡ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅವರದ್ದೇ ಆದಂತಹ ಕೆಲವು ಜ್ಞಾನ ಚಾಕಚಕ್ಯತೆ ಇರ್ತದೆ.
ಹಾ. ಹೌದು.
ನಮ್ಮಲ್ಲಿ ಹೇಳ್ತಾರೆ, ಅಯೋಗ್ಯ ಪುರುಷ ನಾಸ್ತಿ ಯೋಜಕ ತತ್ರ ದುರ್ಲಭ ಅಂತ.
ಹ್ಮ್. ಹಾ.
ಅಯೋಗ್ಯವಾದ ಪುರುಷರು ಯಾರು ಇಲ್ಲ, ಎಲ್ಲರಲ್ಲಿ ಅವನದ್ದೇ ಆದಂಥ ಕೆಪಾಸಿಟಿ, ಅವನದೇ ಸ್ಕಿಲ್, ಇದನ್ನು ಟ್ರೆಡಿಷನಲ್ ನಾಲೆಜ್ ಅಥವಾ ಟ್ರೆಡಿಷನಲ್ ವಿಸ್ಡಮ್ ಅಂತ ಹೇಳ್ಬೋದು.
ಹಾ. ಹಾ. ಹೌದು.
ನಮ್ಮ ಊರಲ್ಲಿ ಅಡಿಕೆ ಸಿಗ್ತದೆ, ಅಡಿಕೆ ಸೋಗೆ ಸಿಗ್ತದೆ, ತೆಂಗಿನ ಗರಿ ಸಿಗ್ತದೆ, ನಾವು ಹಿಡಿಸುಡಿ ಮಾಡ್ತೇವೆ.
ಹ್ಮ್. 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 ಹೌದು.
ಅವರಲ್ಲಿ ಹುಲ್ಲು ಸಿಗ್ತದೆ, ಅವರು ಹುಲ್ಲಿನಿಂದ ಹಿಡಿಸುಡಿ ಮಾಡ್ತಾರೆ.
ಹಾ. ಅಲ್ಲ.
ಅದೇ ರೀತಿ ನಮ್ಮ ಊರಿಗೆ ಬಂದಾಗ ಏನು ಸಿಕ್ಕಿತು, ನಮ್ಮಲ್ಲಿ ಇರುವಂತಹ ರಿಸೋರ್ಸಸ್, ಅವೈಲೇಬಲ್ ರಿಸೋರ್ಸಸ್ ಅನ್ನು ಹೇಗೆ ಯೂಸ್ ಮಾಡ್ಬೋದು.
ಹಾ. ಹೌದು. ಹ್ಮ್. ಕರೆಕ್ಟ್.
ಅದೇ ತರ ನಾನು ಹೇಳುದು, ಅವೈಲೇಬಲ್ ರಿಸೋರ್ಸ್ ಪರ್ಸನ್ಸ್ ಅನ್ನು, ಅವೈಲೇಬಲ್ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಹೇಗೆ ಯೂಸ್ ಮಾಡುದು ಅಂತ ಅದನ್ನು ನಂದಿನಿ ತೋರಿಸ್ತಾಳೆ.
ಹಾ. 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 ಹಾ, ತೋರಿಸಿ.
ಅವಳು ಇವತ್ತು ಬೆಳಗ್ಗೆ ಒಂದು ಹಿಡಿಸುಡಿ ಮಾಡಿದ್ದನ್ನು ನನಗೆ ಕಂಡಿತು.
ಹಾ. ಹ್ಮ್. ಹ್ಮ್.
ಹಾಗೆ ಈಗ ಅದು ಅವಳು ಹಿಡಿಸುಡಿ ಮಾಡಿ ಒಂದು ತೋರಿಸ್ತಾಳೆ.
ಹ್ಮ್.
ನಾವು ಇದನ್ನು ಹೀಗೆ ಹೆಣೆದ ನಂತರ ನೀವು ನೋಡಿ ಸರ್ ಯಾವ ತರ ಹೆಣೆದಿದ್ದಾನೆ ಅಂತ.
ಹಾ. ಹ್ಮ್. ಹಾ.
ಬರೀ ಒಂದು ಚಾಪೆಯ ತರ ಅದನ್ನು ಹೆಣೆದಿದ್ದಾಳೆ ಅವಳು, ಒಂದು ಉದ್ದ ಹಗ್ಗದಾಗೆ.
ಅಲ್ಲ. ಹಾ.
ಇದನ್ನು ಇನ್ನು ವಾಪಸ್ ಟೈ ಮಾಡುವುದು ಬಹಳ ಚಂದ ಉಂಟು.
ಹಾ. ಅಲ್ಲ.
ಆ ಟೈ ಮಾಡಿದಲ್ಲಿ ಅದು ಹಿಡಿಸುಡಿ ಆಗ್ತದೆ.
ಹಾ, ನೋಡಿ.
ಬಂದ್ ಕರ ದಿಕ್ಕಾವೋ.
ಹಾ, ನೋಡಿ ಸ್ನೇಹಿತರೆ, ಅದರ ಒಂದು ಸೈಡಿಂದ ಒಂದು ಟೈಟ್ ಮಾಡ್ಕೊಂಡು ಬರ್ತಾರೆ. ಇದೆಲ್ಲ ಕೇವಲ ಒಂದು ಅರ್ಧ ಗಂಟೆಯಲ್ಲಿ ನಡೆಯುವಂತ ಕೆಲಸ. ಅಂದ್ರೆ ಅರ್ಧ ಗಂಟೆಯಲ್ಲಿ ಮೂವತ್ತು ನಿಮಿಷದಲ್ಲಿ ಅವರ ಎರಡು ಸ್ಕಿಲ್ ಅನ್ನು ಉಪಯೋಗ ಮಾಡಿ ಹೇಗೆ ಮಾಡಿದ್ದಾರೆ ನೋಡಿ ಹಿಡಿಸೋಡಿ.
ಅದಾದ್ಮೇಲೆ ಅಲ್ಲಿಂದ ಅವರು ಟೈಟಾಗಿ ಅದಕ್ಕೆ ಕಟ್ತಾರೆ, ಕಟ್ಟಿ ಲಾಕ್ ಮಾಡ್ತಾರೆ. ನೋಡಿ, ಹಿಡಿಸುಡಿ ರೆಡಿ ಆಯಿತು. ಸರ್, ಕೃಷಿಕರ ಮನೆ ಅಂತ ಹೇಳಿದ್ರೆ ಒಂದು ದೊಡ್ಡ ಕಲಿಕಾ ಕೇಂದ್ರ.
ಹೌದು.
ಎಲ್ಲ ಯೂನಿವರ್ಸಿಟಿಯಲ್ಲಿ ಯಾವುದು ಸಂಶೋಧನೆಗಳಾಗ್ತದೆ, ಅದಕ್ಕಿಂತ ಮೊದಲೊಂದು ಪ್ರಾಕ್ಟಿಕಲ್ ಆಗಿ ಕೃಷಿಕನ ಮನೆಯಲ್ಲಿ ಆಗ್ತದೆ ಅನ್ನುವಂಥದ್ದು ನಾವು ಕೇಳುವಂಥದ್ದು ಮತ್ತು ನಾವೆಲ್ಲರೂ ಕೂಡ ನೋಡುವಂಥದ್ದು. ಅಂತಹ ಒಂದು ಬೇರೆ ಬೇರೆ ರಾಜ್ಯದಿಂದ ತಂದಿರುವಂತಹ ನೀವು ಬಾಳೆ ತೋರಿಸಿದ್ರಿ, ಅದರೊಟ್ಟಿಗೆ ಹಿಪ್ಪಲಿ ತೋರಿಸಿದ್ರಿ ಮತ್ತು ಆ ಟೈಗರ್ ಗ್ರಾಸ್ ತೋರಿಸಿದ್ರಿ. ಅದೇ ರೀತಿ ಲೋಕಲ್ ಅಲ್ಲಿ ಬೆಳೆಯುವಂಥ ಗ್ರಾಸ್ ಅನ್ನು ಉಪಯೋಗಿಸಿ ಹೇಗೆ ಆ ಕೆಲಸದವರು ನಿಮ್ದು ಹೇಗೆ ಮಾಡಿದ್ರು ಅನ್ನುವಂಥದ್ದು ಕೂಡ ತೋರಿಸಿದ್ರಿ. ಹಾಗೆ ಒಂದು ಉತ್ತಮವಾದ ಮಾಹಿತಿಯನ್ನು ಕೊಟ್ರಿ. ನಮ್ಮ ಚಾನಲ್ ಕಡೆ ನಿಮಗೆ ಧನ್ಯವಾದಗಳು.
ನೀವು ಇಲ್ಲಿ ಬಂದು ಈ ವಿಡಿಯೋ ಮಾಡಿದ್ದು ಕೂಡ ನಿಮಗೆ ಬಹಳ ಸಂತೋಷ. ಯಾಕೆಂದರೆ ನೀವು ಕೃಷಿಕರಿಗೆ ಸಪೋರ್ಟ್ ಆಗಿ ಕೃಷಿಕರಿಗೆ ಬೇಕಾದಂಥ ಮಾಹಿತಿಗಳನ್ನು, ಹೊಸ ಕೃಷಿಕರಿಗೆ ಬೇಕಾದಂಥ ಅನುಭವಗಳನ್ನು ನೀವು ಕೊಡ್ತಾ ಇದ್ದೀರಿ. ಇಲ್ಲಿ ನಾನು ಮತ್ತು ನನ್ನ ಪತ್ನಿ ಇಬ್ಬರು ಜೊತೆಯಾಗಿ ಕೃಷಿಯನ್ನು ಮಾಡ್ತಾ ಇರೋದು. ನೀವು ಕೇಳಿ ಹೇಳಿರ್ಬೋದು ಕೇಳಿರ್ಬೋದು, under the successful behind the successful person there is a female behind that.
O
ಇದು ಹಾಗೆ ನನ್ನ ಸಕ್ಸಸ್ಸಿನ ಹಿಂದೆ ನನ್ನ ಪತ್ನಿಯ ಹಲವಾರು ಸಹಕಾರಗಳು, ಸಜೆಷನ್ಗಳು, ಸಲಹೆಗಳು, ಸೂಚನೆಗಳು ಇತ್ಯಾದಿ ಇರ್ತವೆ. ಹಾಗೆ ಅವಳು ಕೂಡ ಕೃಷಿಯಲ್ಲಿ ಬಹಳಷ್ಟು ಆಸಕ್ತಿ ಇರುವುದು. ಅವಳು ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು ಇತ್ಯಾದಿಗಳನ್ನು ನೋಡಿ ಮಾಡ್ತಾ ಹೋಗ್ತೇನೆ. ನನ್ನ ಇವಳ ಹೆಸರು ಆಶಾ ಗೌರಿ ಅಂತ. ಹೋಮ್ ಸೈನ್ಸ್ನಲ್ಲಿ ಡಿಗ್ರಿ ಮಾಡಿದಂಥ ಹುಡುಗಿ ಅವಳು. ಅದೇ ರೀತಿ ನಮ್ಮ ಹೋಮನ್ನು ಚೆನ್ನಾಗಿ ಮೇಂಟೈನ್ ಮಾಡುವವರು, ಮತ್ತೆ ಈ ಹೂವಿನ ಗಿಡಗಳಿಗೆ ನೀರು ಹಾಕುವುದು, ನನ್ನ ಬಾಕಿದ ಗಿಡಗಳಿಗೆ ಸಹಕಾರ ಮಾಡುವುದು, ಕೆಲವು ಕಸಿ ಕಟ್ಟುವಂಥ ಕೆಲಸ ಇತ್ಯಾದಿಗಳನ್ನು ಅವಳು ಮಾಡ್ತಾಳೆ.
ಇಲ್ಲಿ ತನಕ ಬಂದು ನೀವು ನಮ್ಮ ವಿಡಿಯೋವನ್ನು ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ನಿಮಗೆ. ನಾವು ಕೃಷಿಗೆ ಸಪೋರ್ಟ್ ಮಾಡುವಂತ ನಿಮ್ಮ ಚಾನಲ್ಗಳನ್ನು ನಾನು ತುಂಬಾ ನೋಡ್ತಾ ಇರ್ತೇನೆ. ಹಾಗಾಗಿ ತುಂಬಾ ಧನ್ಯವಾದಗಳು.
ಓಕೆ ಮೇಡಮ್. ನೋಡಿ ಸ್ನೇಹಿತರೆ, ನಾನು ಅಚಾನಕ್ಕಾಗಿ ಬಂದಿರುವಂಥದ್ದು. ಇಲ್ಲಿ ಒಂದು ಕೃಷಿ ಲೋಕದ ಅನಾವರಣ ಆಯ್ತು ನನಗೆ. ಆ ಕಾರಣಕ್ಕೋಸ್ಕರ ಟೆಂಪರರಿ ಅರ್ಜೆಂಟ್ಗಾಗಿ ಬಂದ ಕಾರಣಕ್ಕೋಸ್ಕರ ಈ ಕಂಟೆಂಟ್ ಅನ್ನು ಕೊಟ್ಟಿರುವಂಥದ್ದು. ಇಂತಹ ಹತ್ತು ಹಲವು ಕಂಟೆಂಟ್ಗಳು ಇಲ್ಲಿದೆ ಅನ್ನುವಂಥದ್ದು ನನಗೆ ಇಲ್ಲಿ ಓಡಾಡಿದಾಗ ಗೊತ್ತಾಯಿತು. ಹಾಗೆ ಮುಂದಿನ ದಿನಗಳಲ್ಲಿ ಈ ಮನೆಯ ಇವರ ಕೃಷಿಯ ಬದುಕಿನ ಬಗ್ಗೆ, ಈ ಕೃಷಿಯ ವಿಚಾರಗಳ ಬಗ್ಗೆ ಇನ್ನೊಂದಷ್ಟು ಸಂಗತಿಗಳನ್ನು ನಿಮ್ಮೆದುರಿಗೆ ತರುವಂತಹ ಪ್ರಯತ್ನವನ್ನು ಮಾಡ್ತೇನೆ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.